ಭಾರಿ ಬಿರುಗಾಳಿ ಮತ್ತು ಗಾಳಿ ಸಮೇತವಾಗಿ ಏನು ಮಳೆ ಬಂದಿದೆ, ಬಹಳಷ್ಟು ಕಡೆ ಹಾನಿಯಾಗಿದೆ, ರಸ್ತೆಗಳೆಲ್ಲ ಹಾಳಾಗೋಗಿದೆ. ಬಹುಶಃ ನಾವು ಜೂನಲ್ಲಿ ಮಳೆ ಬರುವ ನಿರೀಕ್ಷೆ ಏನು ಇದ್ದಿದ್ವಿ, ಜೂನ್ 10ರ ನಂತರ ಯಾವತ್ತೂ ಮಳೆ ಬರ್ತಿತ್ತು. ಈ ಸರಿ ಮೇಗೆ ಶುರುವಾಗ್ಬಿಟ್ಟಿದೆ. ಒಂದು 20 ದಿವಸ ಮುಂಚೆನೇ ಮೇಗೆ ಶುರುವಾಗಿ ಇಲ್ಲಿವರೆಗೂ ಮಳೆ ನಿಂತಿಲ್ಲ. ಇತ್ತೀಚಿನ ಒಂದು ವಾರದೀಚೆಗೆ ಭಾರೀ ಮಳೆ ಆಗಿಬಿಟ್ಟು ತುಂಬ ಕಡೆ ಹಾನಿಯಾಗಿದೆ. ಅದರ ಪ್ರಯುಕ್ತವಾಗಿ ಅರ್ಜೆಂಟಾಗಿ ತುರ್ತು ಒಂದು ಸಭೆ ಕರೆದಿದ್ದೆ ಯಶಿಯವರ ಮತ್ತು ತಹಸೀಲ್ದಾರ್ ನೇತೃತ್ವದಲ್ಲಿ. ಅದರಲ್ಲಿ ಮಾಹಿತಿ ತಗೊಳ್ಬೇಕು ಏನೇನಾಗಿದೆ ಅಂತೇಳಿ. ನಮ್ಮಲ್ಲಿ ಕೆಲವಷ್ಟು ಮನೆಗಳು ಹಾನಿಯಾಗಿದೆ. ಸುಮಾರು ಹತ್ತತ್ರ 35-40 ಮನೆಗಳು ಮನೆಯಿಂದ ಹೋಗುತ್ತೆ, ಇನ್ನೂ ಬೀಳ್ತಾ ಇದೆ. ಇನ್ನೂ ಅದು ನೀರು ಕುಡಿದು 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 ಗೋಡೆಗಳೆಲ್ಲ ಜಾರಿ ಎಲ್ಲ ಬೀಳ್ತಾ ಇದೆ. ಅದಕ್ಕೆ ಈಗಾಗಲೇ ಏನೇನು ಪರಿಹಾರ ಕೊಡಬೇಕಂತ ಹೊಸ ಗೈಡ್ಲೈನ್ಸ್ ಬೇರೆ ಬಂದಿದೆ, ಸರ್ಕಾರದ ಆದೇಶ ಬಂದಿದೆ. ಪೂರ್ತಿ ಮನೆ ಬಿದ್ದು ಹೋದರೆ ಹೊರಗಡೆ ಅವ್ರಿಗೆ ಕಳಿಸೋದಾದರೆ 5 ಲಕ್ಷ ರೂಪಾಯಿ ಕೊಡೋಕ್ಕೆ ಅವಕಾಶ ಇದೆ. ಮತ್ತು ಮನೆ ಅಲ್ಲೇ ಇದ್ದು ಸ್ವಲ್ಪ ಹಾನಿ ಆದರೆ ಅದಕ್ಕೆ ಇಷ್ಟು ಕೊಡಬೇಕು, 1,20,000 ಕೊಡಲಿಕ್ಕೆ ಅವಕಾಶ ಇದೆ. 30,000 ರೂಪಾಯಿ ಅರ್ಧ ಇದಾದರೆ 30,000 ರೂಪಾಯಿ ಕೊಡೋಕ್ಕೆ ಅವಕಾಶ ಇದೆ. ಹಾಗೆ ಒಂದಿಷ್ಟು ಗೈಡ್ಲೈನ್ಸನ್ನು ಹೊಸದಾಗಿ ಬಿಡುಗಡೆ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಏನೇನಾಗಬೇಕು VA ಮತ್ತು ತಹಸೀಲ್ದಾರ್ ಇವರಿಗೆ ಹೇಳಿದ್ದೀನಿ ಮತ್ತು PDOಗಳಿಗೆಲ್ಲ ಹೇಳಿದ್ದೀವಿ. ಆ ಬಡವರಿಗೆ ಆದಷ್ಟು ಒಂದಿಷ್ಟು ಇದು ದುಡ್ಡು ಬರೋಂಗೆ ಮಾಡಿ ಅಂತಲೂ ಹೇಳಿದ್ದೀನಿ. ಯಾಕಂದರೆ ಪಾಪ ಎಷ್ಟು ವರ್ಷ ಮನೆ ಕಟ್ಕೊಂಡು ಮನೆ ಬಿದ್ದೋದ್ರೆ ಹೊಸ ಮನೆ ಕಟ್ಟೋದು ಭಾಳ ಕಷ್ಟ ಇದೆ. ಅದಕ್ಕೆ ಸರ್ಕಾರದ ಯೋಜನೆ ಅವರಿಗೆ ಸಪೋರ್ಟ್ ಆಗಬೇಕು ಅನ್ನೋ ಉದ್ದೇಶ ಮಾಡಿದ್ದೀನಿ. ಮತ್ತು ಇತರ ಇಲಾಖೆಗಳು ಇವತ್ತು KEBಯಲ್ಲಿ ಸಾವಿರಾರು ಕಂಬಗಳು ಮನೆ ಬಿದ್ದೋಗಿದೆ. ಸಾವಿರಾರು ಕಂಬ, ಎಷ್ಟು ಟೋಟಲ್ ಚಂದ್ರಶೇಖರ್? 1966 ಕಂಬಗಳು ಬಿದ್ದೋಗಿದೆ. ಅದು ಭಾಳ ಅಂದರೆ ಫಸ್ಟಿಗೆ ಒಂದಿಷ್ಟು ಬಿದ್ದೋಯ್ತು. ಸ್ಟಾರ್ಟಿಂಗ್ ಮಳೆ ಬಂದಾಗೂ ಸಹ ಒಂದು 700-800 ಕಂಬ ಬಿದ್ದೋಗಿತ್ತು. ಇದು ಎರಡನೇದು, ಹತ್ತತ್ರ 2000 ಕಂಬಗಳು ಬಿದ್ದೋಗಿದೆ. ಅಂದರೆ ಜನರಿಗೆ ಏನಾಗುತ್ತೆ ಅಂದರೆ ಕರೆಂಟ್ ಇಲ್ಲ ಸರ್, ಕರೆಂಟ್ ಇಲ್ಲ ಅಂತ ಹೇಳ್ತಾರೆ. ಆದರೆ ಮಳೆಯಲ್ಲಿ ಬಿದ್ದೋಗಿರುವಂಥ ಕಂಬಗಳನ್ನು ಸರಿಪಡಿಸ್ಬೇಕಾದ್ರೆ ಅದು ಸ್ವಲ್ಪ ದಿನನೂ ಬೇಕಾದ್ರೆ ಮಾಡಿದ್ದಾರೆ, ಎಲ್ಲದೂ ಮಾಡಿದ್ದಾರೆ. ಅದೇ ಈ ಸಾಗರದಲ್ಲೆಲ್ಲ ಪೂರ್ತಿ ಆಗಿದೆ, ಅದನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಶಾಲೆಗಳು ಬಿದ್ದೋಗಿದೆ ಮತ್ತು ಅಂಗನವಾಡಿ ಕಟ್ಟಡಗಳು ಸಹ ಬಿದ್ದೋಗಿದೆ. ಇವೆಲ್ಲ ಏನೇನು ತಾಲೂಕಲ್ಲಿ ಹೆಚ್ಚು ಕಮ್ಮಿ ಹಾನಿಯಾಗಿದೆ ಅದರೆಲ್ಲ ರಿಪೋರ್ಟ್ ತಗೊಳ್ಬೇಕು ಒಂದು ತಕ್ಷಣ ಅಂತೇಳಿ ಒಂದು ಮೀಟಿಂಗ್ ಕರೆದಿದ್ದೀನಿ. ಅದರ ಬಗ್ಗೆ ಈಗ ಎಲ್ಲ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಆನಂತರ DC ಅವರಿಗೆ ಗಮನ ತರ್ತೀವಿ. ಮತ್ತು ಹಾನಿಯಾದಂಥದ್ದು ಇವತ್ತು ಭಾಳ ರಸ್ತೆಗಳು, ಇವತ್ತು PW ರಸ್ತೆ ಇರ್ಬೋದು, ZP ರಸ್ತೆ ಇರ್ಬೋದು, ಮತ್ತು ಕೆಲವು ಕಡೆ ಕೊಚ್ಕೊಂಡು ಹೋಗಿರುವಂಥ ರಸ್ತೆಗಳಿರ್ಬೋದು, ಇವೆಲ್ಲವನ್ನು ರಿಪೋರ್ಟ್ ಹಾಕಬೇಕು ಅನ್ನೋದು ಇವತ್ತು ಅವ್ರಿಗೆಲ್ಲರೂ ಕರೆದಿದ್ದೀವಿ. ಎಲ್ಲ ಇಲಾಖೆಯವ್ರನ್ನೂ ಎಮರ್ಜೆನ್ಸಿಯಾಗಿ ಕರೆದಿದ್ದೀವಿ. ಮಳೆ ನೋಡಿ, ನಾವು ಕರೆದ ದಿವಸನೇ ಮಳೆ ಕಮ್ಮಿ ಆಗಿದೆ, ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ. ನಿನ್ನೆ ಮೊನ್ನೆ ಆ ಗಾಳಿ ನೋಡಿದರೆ ಹೊರಗಡೆ ಹೋಗೋದೇ ಬೇಡ ಅನ್ಸುತ್ತೆ. ಕೆರೆ ಯಾವಾಗ ಬೀಳ್ತತೋ, ಯಾರ ಮೈ ಮೇಲೆ ಬೀಳುತ್ತೋ ಅನ್ನೋ ಪರಿಸ್ಥಿತಿಯಲ್ಲಿತ್ತು. ಅಷ್ಟು ಗೊಂದಲ ಇತ್ತು. ಅದಕ್ಕಾಗಿ ಮತ್ತು ಅಧಿಕಾರಿಗಳಿಗೂ ಹೇಳಿದ್ದೀನಿ, ಈ ಮಳೆ ಬಂದಂಥ ಸಂದರ್ಭದಲ್ಲಿ ಯಾರು ರಜೆ ಹಾಕಬೇಡಿ, ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಬೇಕಂತ ಹೇಳಿದ್ದೀವಿ. ಅದನ್ನು ಮಾಡಿದ್ದಾರೆ. ಅದರಲ್ಲಿ ಎಲ್ಲ ಇಲಾಖೆಯವರು ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ಒಂದಿಷ್ಟು ಜನ ರಜೆ ಹಾಕಿದ್ದಾರೆ, ಯಾಕೆ ಹಾಕಿದ್ದಾರೆ ಅಂತ ಇವತ್ತು ಇವರು EO ಹೇಳಬೇಕದೆಲ್ಲ. ಹಾಗಾಗಿ ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ತಾಲೂಕಿನ ಯಾವುದೂ ಕೊರತೆ ಆಗಬಾರ್ದು ರೀತಿಯಲ್ಲಿ. ಮತ್ತು ಇನ್ಶೂರೆನ್ಸ್ ಇದಕ್ಕೂ ಸಹ ಈಗಾಗಲೇ ಸಾರ್ವಜನಿಕರು ಏನು ಇವತ್ತು ಇನ್ಶೂರೆನ್ಸ್ ಮಾಡ್ಕೊಳಕ್ ಕೊಟ್ಟಿದ್ದಾಗ ಇದಕ್ಕೆ ಬೆಳೆ ವಿಮೆಗೆ ಅದಕ್ಕೂ ಸಹ ಈಗಾಗಲೇ ರೈತರಿಗೆ ಏನೇನಾಗಬೇಕು ಮತ್ತು ಅದಕ್ಕೆ ಸ್ಯಾಟಲೈಟ್ ಮೂಲಕ ಅಂತ ತಗೊಳ್ಳೋಕೆ ಅವಕಾಶ ಇದೆ ಮತ್ತು ಮಳೆ ಮಾಪನ ಯಂತ್ರದಲ್ಲೂ ಸಹ ತಗೊಳ್ಳಿಕ್ಕೆ ಅವಕಾಶ ಇದೆ.
ಮಳೆ ಮಾಪನ ಯಂತ್ರ.
ಅದನ್ನು ಸ್ವಲ್ಪ ರಿಪೇರಿ ಆಗಬೇಕಾಗಿದೆ, ಅದಕ್ಕೂ ಸಹ ರೆಡಿ ಮಾಡಿದ್ವಿ. ಹಾಗೆ ಗೊಬ್ಬರದ ಕೊರತೆ ನಮ್ಮ ತಾಲೂಕಲ್ಲಿ ಇಲ್ಲ. ಮತ್ತು ರಾಜ್ಯದಲ್ಲಿ ಕೆಲವು ಕಡೆ ಎಲ್ಲ ಇದೆ ಅಂತೇಳಿ ಸ್ವಲ್ಪ ಗೊಂದಲ ಇದೆ. ರಸಗೊಬ್ಬರದ ಕೊರತೆ ನಮ್ಮ ತಾಲೂಕಲ್ಲಿ ಎಲ್ಲೂ ಇಲ್ಲ. ಅದಕ್ಕೆ ಬೇಕಾದಷ್ಟು ಗೊಬ್ಬರಗಳು ಸ್ಟಾಕ್ ಇದೆ. ಅದ್ರ ಜೊತೆಗೆ ಈಗ ಯಾವುದೋ ಹೊಸದು ಬಂದಿದೆ, ನ್ಯಾನೋ ಯೂರಿಯಾ ಬಂದಿದೆ. ಅದನ್ನು ಬಳಕೆ ಮಾಡಬೇಕಂತ ಹೇಳಿ ನಮ್ಮ ಅಧಿಕಾರಿಗಳೆಲ್ಲ ಹೇಳ್ತಾ ಇದ್ದಾರೆ. ಅದಕ್ಕೊಂದು ಕಾರ್ಯಕ್ರಮ ಮಾಡಿ ಜನರಿಗೆ ತಿಳಿಸ್ಬೇಕು ಅನ್ನೋದು ಅವರ ಒಂದು ಒಪಿನಿಯನ್ ಇದೆ. ಅದನ್ನು ಮಾಡಲಿಕ್ಕೆ ಅವಕಾಶ ಇದೆ. ಒಟ್ಟಲ್ಲಿ ಭತ್ತದ ವಿಸ್ತೀರ್ಣನೂ ಸಹ ಏನು ಇವತ್ತು ಕಮ್ಮಿ ಆಗಿದೆ. ಇಲ್ಲಿ ತಾಲೂಕಲ್ಲಿ ಯಾವುದೇ ಹಾನಿ ಆದರೂ ಸಹ ತಕ್ಷಣ ಸ್ಪಂದನೆ ಮಾಡಬೇಕು ಮತ್ತು ಅವರಿಗೆ ಪರಿಹಾರ ಸಿಗುವ ರೀತಿಯಲ್ಲಿ ಇವತ್ತು ಕರೆದಿರೋದು.
ಸರ್, ಮಳೆ ಮಾಪನ ಯಂತ್ರಗಳಿಗೆ ಟಾರ್ಪಲ್ ಮುಚ್ಚಲಾಗಿದೆ. ಉಳ್ಳೂರಿನಲ್ಲಿ ಆಸ್ಪತ್ರೆ ಮೇಲೆ ಹಾಕಿದ್ದಾರೆ, ಟಾರ್ಪಲ್ ಮುಚ್ಚಿದ್ದಾರೆ. ಮಳೆ ಮಾಪನ ಯಂತ್ರಗಳು ಸರಿ ಇಲ್ಲ ಸರ್. ಯಾವುದು
ಅದನ್ನೇ ಈಗ ಅದಕ್ಕಾಗಿ ಈಗ ಸರ್ಕಾರನೂ ಸಹ ದುಡ್ಡಿಟ್ಟಿದ್ದಾರಂತೆ. ಅದು ಪರವಾಗಿ ಯಾವುದೋ ಒಂದು ಕಂಪ್ನಿ ಕೊಟ್ಟಿದ್ದಾರೆ. ಅದನ್ನು ಸಹ ಈಗಾಗಲೇ ಫೋನ್ ಮೂಲಕ ಮಾತಾಡಿದ್ದೇನೆ, ರಮೇಶ್ ಅವರು ನಾವು ಮಾತಾಡಿದ್ದೀವಿ. ಅದನ್ನು ತಕ್ಷಣ ಹಾಕ್ಸ್ಕೊಡ್ತೀವಿ ಅಂತ DC ಅವರು ಹೇಳಿದ್ದಾರೆ. ಆಮೇಲೆ ಸ್ಯಾಟಲೈಟ್ ಮೂಲಕ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಈಗಾಗಲೇ ಬಂದಿದೆ.
ಸರ್, ಈಗ
ನಾನು MLA ಅವರು ಗೋಪಾಲಕೃಷ್ಣ ಅವರು ಸೇರಿ ವಿಶೇಷವಾಗಿ ಮಂತ್ರಿ ಹತ್ರ ಮಾತನಾಡಿದ್ವಿ. ಹಾಗಾಗಿ ಅದು ಅನುಕೂಲ ಆಯಿತು. ಈ ಬಾರಿನೂ ಆ ಥರದೊಂದು ಪ್ರಯತ್ನ ಮಾಡಬೇಕಾಗಿದೆ ಅಂತ.
ಇಲ್ಲ, ನನಗೆ ಅದೇನೇ ಈಗ ತೊಗೊಂಡಿದ್ದೆ. ನಾನೀಗ ಕೊಳೆ ರೋಗದ್ದು ಏನಿದೆ ಅದೊಂದೆಲ್ಲ ರಿಪೋರ್ಟ್ ಕೊಡಿ ಅಂತಲೇ ಕೇಳಿದ್ದೇನೆ. ಈಗಾಗಲೇ ಮಂತ್ರಿಗಳ ಹತ್ರ ಮಾತಾಡಬೇಕು, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ. ಪಾಪ ಹೋದ ವರ್ಷನೂ ಎಲೆ ಚುಕ್ಕೆ ರೋಗದಲ್ಲೂ ಹಾಳಾಗಿದ್ದಾರೆ, ಇದರಲ್ಲೂ ಹಾಳಾದರೆ ಅಡಿಕೆ ಬೆಳೆಗಾರರಿಗೆ ಹಿನ್ನಡೆ ಆಗುತ್ತೆ. ಅದಕ್ಕೋಸ್ಕರ ಈ ಸರಿ ನಾನು ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ಜಿಲ್ಲಾ ಉಸ್ತುವಾರಿ ಜೊತೆ ಚರ್ಚೆ ಮಾಡಿ ಕೊಡಿಸ್ಬೇಕು ಅನ್ನೋದು ನಾವು ಯೋಜನೆ ಹಾಕ್ಕೊಂಡಿದ್ದೀವಿ. ಜ್ಞಾನೇಂದ್ರಣ್ಣವರು ನಾವು ಮಾತಾಡ್ತೀವಿ ಅದೆಲ್ಲ. ಒಟ್ಟಿನಲ್ಲಿ ರೈತರಿಗೆ ಯಾವುದೇ ತೊಂದರೆ ಆಗಬಾರ್ದು, ಆ ರೀತಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಿದೆ.
ಸರ್, ಕೊಳೆ
ಕಟ್ಟಡ ಹಾಳಾಗಿದೆ, ಶಾಲೆ 205 ಹಾಳಾಗಿದೆ, ಆಮೇಲೆ ರಸ್ತೆ 26 ಕಿಲೋಮೀಟ್ರ್ ಹೋಗಿದೆ, ಸೇತುವೆ 15 ಹಾಳಾಗಿದೆ, ಭೂಕುಸಿತ 10 ಕಡೆ ಆಗಿದೆ.
ಶಾಲೆ, ರಸ್ತೆ, ಆಮೇಲೆ ಕಲರ್, ಆಮೇಲೆ ಬುಕ್ಸ್,
ಇನ್ನೂ ರಿಪೋರ್ಟ್ ಬರ್ತದೆ, ಇನ್ನೂ ಭಾಳ ಇದೆ.
ಟೋಟಲಿ ಅಪ್ರಾಕ್ಸಿಮೇಟ್ಲಿ 950.
ಲಕ್ಷಗಳು ಅಷ್ಟು ಅಂದಾಜು ಮಾಡಿಸಿದ್ರು.
ಹ್ಮ್.
10 ಕೋಟಿ.
10 ಕೋಟಿ ಹಾಳಾಗಿದೆ, ಇಷ್ಟೇ ಬಂದಿದೆ ಇನ್ನು.
ಮಳೆ ನಿಂತಿದ್ರೆ ಮತ್ತೆ ಬೀಳಕ್ಕೆ ಶುರುವಾಗುತ್ತೆ.
ಹೌದು, ಯಾಕಂದ್ರೆ ZP ರಸ್ತೆ
10 ಕೋಟಿ ಬರೀ PWD ಮಾತ್ರ.
ಎಲ್ಲ ಮಿಕ್ಸ್ ಬಂದಿದೆ, ಜಿಲ್ಲಾ ಪಂಚಾಯತಿ ಬಂದಿದೆ, ಇನ್ನು PW ಎಲ್ಲ ಬರಬೇಕು.
ಜಿಲ್ಲಾ ಪಂಚಾಯತ್. PWD ಬೇರೆ 4.5 ಕೋಟಿ ಮಾಡ್ಯಾರ ಅವರು.
ಆಮೇಲೆ ಇನ್ನು ಕೆಲವು ಕಡೆ ರಸ್ತೆಗಳು ಅರ್ಧ ಅರ್ಧ ನಿಂತೋಗಿದೆ, ಅವೆಲ್ಲ ಕೊಚ್ಕೊಂಡು ಹೋಗಿದೆ ಅಲ್ಲ, ಅದನ್ನು ತಗೊಳ್ತಾರೆ ಈಗ.
ಅಲ್ಲ, ಈಗ ತೀರ್ಥಹಳ್ಳಿಗೆ 40 ಕೋಟಿ ಅಂದ್ರೆ ಸಾಗರಕ್ಕೆ ಎಷ್ಟು ಬಂದಿದೆ?
ಅಂದಾಜು.
ಅಲ್ಲ, ಹೋದ್ ಸರಿದು, ಈ ಸರಿದಲ್ಲ.
ಅದೇ ಹೋದ್ ಸರಿ.
ಹೋದ್ ಸರಿ ತೀರ್ಥಹಳ್ಳಿ 40 ಬಂದಿದೆ, ನಮಗೆ ಕೇವಲ 10 ಕೋಟಿ 60 ಲಕ್ಷನೇನೋ ಬಂದಿದೆ.